ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಇನ್ನೊಂದು ಗೇಮಿಗೆ ಈ ಒಂದು ಗೇಮ್ ಏನಪ್ಪ ಅಂತಂದ್ರೆ ನೀವು ನೋಡಿರ್ತೀರಿ ಆ ಕಡೆ ಈ ಕಡೆ ನೋಡಿಲ್ಲ ಅಲ್ಲ ಅಂದ್ರೆ ಈಗ ನೋಡ್ರಿ, ಬಿಸ್ಕೆಟ್ ಕ್ರೀಮ್ ಬಿಸ್ಕೆಟ್ಗಳನ್ನ ಇಲ್ಲಿ ಹಣಿ ಮೇಲೆ ಇಡ್ತೈತಿ ಆ ಒಬ್ಬ ವ್ಯಕ್ತಿಗೆ. ಅವನು ಹಿಂಗೆ ಹಿಂಗೆ ಮಕ ಕೈ ಹಿಂಗೆ ಮಾಡ್ಕೊಂಡು ಟಚ್ ಮಾಡ್ದೇನೆ ಆ ಬಿಸ್ಕೆಟನ್ನು ಇಲ್ಲಿಂದ ತಂದು ಬಾಯಿ ಹಾಕೊಂಡು ತಿಂದು ಬಿಡಬೇಕು. ಅಂತ ಬರೀ ಒಂದೇ ಒಂದು ಬಿಸ್ಕೆಟನ್ನು ಅವನೇನಾದರೂ ತಿಂದರೆ ಅವನು ನಮ್ಮ ಒಂದು ಈ ತಂಡದಲ್ಲಿ ವಿಜಯಶಾಲಿಯಾಗಿರ್ತಾನೆ. ಅವನಿಗೊಂದು ನಾವು ಸೊ ಇಲ್ಲಿ ಐತೆ ನೋಡ್ರಿ, ಈ ಒಂದು ವಿದ್ಯಾ ಗಣೇಶ್ ಚಿತ್ರತಂಡದಿಂದ ಒಂದು ಸ್ಮಾಲ್ ಗಿಫ್ಟ್ ಅವ್ರಿಗೆ ಹೋಗುತ್ತೆ. ಬನ್ನಿ ಫ್ರೆಂಡ್ಸ್, ಆಗಿದ್ದರೆ ಆ ಒಂದು ಗೇಮನ್ನು ಸ್ಟಾರ್ಟ್ ಮಾಡೋಣ. ಗೇಮಲ್ಲಿ ಗೋಲ್ಮಾಲ್ ಏನು ಬೇಡ ಅಂತೇಳಿ ನಾನು ಚಕಪಾರ ಹಾಕ್ತೀವಿ. ಅದ್ರಾಗ ಯಾವ್ಯಾವ ಪಾರ ಹಾಕೋ ತೊಕ್ಕಾನೋ ಸೀರೀಸ್ ವೈಸ್ ಹೆಸರು ಬರ್ಕೊ ತೊಕ್ಕಿನಿ. ಒಬ್ಬೊಬ್ಬರಾಗಿ ಈ ಗೇಮನ್ನು ಆಡ್ತಾರೆ, ಒಬ್ಬೊಬ್ಬರಾಗಿ ಈ ಗೇಮನ್ನು ವಿನ್ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ. ಬನ್ನಿ ಆಗಿದ್ರೆ ಹೋಗೋಣ, let's go.
ಯಾರೂ ಇಲ್ಲ.
ಇವ್ರು ಮೂರು ಮಂದಿ ಪಾರಾದ್ರು,
ಏ ಇಬ್ಬರ ಪಾರಾಗತ್ತಾರ.
ಇಬ್ರ ಆಗ್ಬೇಕನ, ಮತ್ತೆ ಐದ್ ಮಂದಿ ಉಳಿದೈತಿ.
ಐದು ಮಂದಿ ಐದು ಮಂದಿ ಯಾಕ್ರ ಹಂಗಾರ?
ಅಲ್ಲ ನೀನ ಹಾಕ್ಬಿಡಣ, ಈಗ ಇಬ್ರು ಹಾಕರ ಅಣ್ಣ, ಹಂಗೆ ಮಾಡಿ ಒಂದ್ ಹಾಕು ಹಾಕಿ ನೀನ ಹಾಕ್ಲ.
ಬ್ಯಾಡ ತೆಗಿ, ಬ್ಯಾಡ ತೆಗೀರಪ್ಪ ಮತ್ತೆ ತೆಗ.
ಈಗ ಐದು ಮಂದಿ ಆಗ್ಬೇಕು.
ಐದು
ಯಾರೂ ಇಲ್ಲ.
ಆಗಪ್ಪ ಆನಂದ್ ಪಾರಾಗ ತಡಿ, ಒಬ್ಬ ಪಾರಾಗೇನಿಲ್ಲ, ಹಂಗೆ ಒಂದೊಂದೇ ಇರಲಿ.
ಇಬ್ರು ಆಗ್ಬೇಕ,
ಒಂದೊಂದು ಅಂದ್ರೆ ಇವ್ರು ನಾಲ್ಕು ಮಂದಿ
ಆನಂದ್ ಪಾರ್ ತಡಿ ಒಂದು ಮಿನಿಟ್.
ಇಬ್ರು ಆಗ್ಬೇಕಲ್ಲ.
ಆನಂದ್ ಪಾರ, ಆನಂದ್ ಫಸ್ಟ್.
ಹ್ಞೂ ಏನು ಫಸ್ಟ್
ಹ್ಞೂ
ಬಿಸ್ಕೆಟ್ ತಿನ್ನು.
ಬಿಸ್ಕಿಟ್ ತಿನ್ನಕ ಸೋತಾವ ಫಸ್ಟ್ ಇರ್ತಾನೆ.
ಹ್ಞೂ
ಎಲ್ಲಿದ್ದೀರಿ ನೀವು?
ಸೋದಾ ಫಸ್ಟ್, ಪಾರದ ಲಾಸ್ಟ್ ಅಣ್ಣ.
ಹಾಂ ಮತ್ತೆ ಹಾಂ ಹಾಂ ಲಾಸ್ಟ್ ಎಂಟು ನಂಬರ್ನ.
ಎಷ್ಟು ನಂಬರ್ ನಿಂಗಾರ? ಎಷ್ಟು ನಂಬರ್? ಎಂಟು ನಂಬರ್. ಆನಂದ್ ಎಂಟು. ಹಾಂ ಹಾಕಿ ಹಾರ್ಸ್ರು. ನೀವು ನಾಲ್ಕು ಮಂದಿ ಹಾರ್ಸ್ರು, ಹಾರ್ಸ್ ಹಾರ್ಸ್ರಿ.
ನಮ್ರಿ
ಹಾಂ ದ ಇವು ಇವು ಏಳು, ಸಿದ್ದು ಏಳು,
ನಾ
ನೀ ಆರು, ದಾನು
ಒಳಗ ಆಗಿಲ್ಲ ಆಗಿಲ್ಲ ಹೋದ್ರ
ಹಾಕೋ. ಇಲ್ಲ ಆಗಿಲ್ಲ, ಈಗ ಹಾಕಿ ಆಗಿಲ್ಲ ಹಾಕಿ. ಹಾಂ ದಾನು ಆರು, ದಾನು ಆರು, ಪರಾಗ್ ಏಳು,
ಊಟ ಮಾಡ್ಕೊಳ್ಳೇನ ಅಂಕತಲ್ಲ.
ಏಳು ಆಗ್ಬೇಕ.
ತಗೋ ತಗೋ ಸಕಾಸ್ ತಗೋ.
ತಾ ಪರಾಗ್ ಐದು. ಹಾಂ ಇವು ನಾಲ್ಕು, ಇವು ನಾಲ್ಕು ಅದ ಬಾ, ಇವು ನಾಲ್ಕು ಹಾಕೋ.
ವಿಶಾಲ ಬರ್ತಾನ.
ನಾಲ್ಕವ ಏಳನೇ ವಿಶಾಲ್ ನಾಲ್ಕು, ಯಾರಿಲ್ಲ. ಏಳನೇ ವಿಶಾಲ್ ನಾಲ್ಕು. ಹಾಂ ನಾ ಮೂರು. ಗಪ್ರ ಒಂದ ಮಿನಿಟ್.
ಹಂಗೆ ಒಮ್ಮೆ ಅವಸರ ಮಾಡಬಾರ್ದು. ಹಾಂ ಬಂದತ್ತೀಗ
ಯಾರು ಫಸ್ಟ್?
ನಾಳೆಗೆ ಹೊರಗೆ ತೆಗಿಲ್ಲ.
ಯಾರು?
ಅಯ್ಯ ಸದ್ನ ಹಿಂಗೆ ತೊಗೊಂಡ ಇಲ್ಲಿ ತಗೊಂಡ.
ಫಸ್ಟ್ ನನ್ನಿಂದ ಗೇಮ್
ಎಂಜಾಯ್ ಮಾಡಿ. ಏ ತಾರ ಬಿಸ್ಕಿಟ್ ತಾರೆ,
ಇದನ್ನ ತಗೋಲ್ಲ, ಗಂಡ ನನ್ನ ಮೇಲೆ ಆಡ್ಸಿದ್ ಇದಕ್ಕೆ.
ಹಾಂ
ಬಿಸ್ಕಿಟ್ ಬಿಸ್ಕಿಟ್ ತಾ. ವಿಶ್ ವಿಶಾಲ್ ಫಸ್ಟ್ ಅದ, ಕುಂದ್ರ ಇಲ್ಲಿ.
ಇಲ್ಲಿ ಕ್ರೀಮ್ ಬಿಸ್ಕೆಟ್ ಕೊಡು ಸಣ್ಣದು.
ಏ ಆರಾಮ್ ಕುರ್ಚಿ ಹಾಕ್ರ ಅವ್ನು ತೆಗೀರಿ ಅದನ್ನೆಲ್ಲ. ಒಂದು ಸಪ್ರೇಟ್ ಕುರ್ಚಿ ತೊಂಬರ್ರಿ ಅವ್ನು. ಆ ಕುರ್ಚಿ ಆ ಕುರ್ಚಿ
ಅದನ್ನ ಸರ್ ಅಲ್ಲೇ
ಮುರ್ದಾಲಕ್ಕೋ ಮುರ್ದಾಲ
ಇಲ್ಲ ಇಲ್ಲ ಇಲ್ಲ
ಏ
ಕ್ರೀಮ್ ಬಿಸಿ ಮುರ್ದಾಲಕ್ಕೋ ಚಲೋನ ತರಬಾರ್ದು.
ಬಾರ
ಹೋಗ್ಯಾವ ಚಲೋ ಅದಾವ ಈಗ ನಾಚಿ ಅವ್ರೇನು ಅದಾವ.
ಮುರ್ದ.
ಹಿಂಗ ಇದು ಕಾಣಂಗಿಲ್ಲ, ಏನೋ ಹೋಗಲ್ಲ.
ಬೇಡ ರೆಡಿ.
ಬಿದ್ರ ಒಂದ ಬೇರೆ ಬಿದ್ರ ಬಗೆಹರಿತ.
ಏ ತೋರ.
ಹಲೋ
ಅಣ್ಣ ಚಾನ್ಸ್ ಇಲ್ಲ, ಒಂದೇ ಟೈಮ್
ಇಲ್ಲಿ ಜಮ್ ಕಡೆ ಅದನ
ಹಾಂ
ಚಾನ್ಸ್
ಎರಡು ಮೂರು ಚಾನ್ಸ್ ಇರ್ತಾವ ಬಸ್.
ಒಂದ ಚಾನ್ಸ್ ತಳಗ ಬಿಸ್ಕೆಟ್ ಬಿದ್ರೆ ಔಟ್ರ ನೀ.
ರೂಮ್ ಕಡೆ ಇದ್ನ ಲಾಗ್ ವಿಡಿಯೋ ಮಾಡತ್ತಿದ್ದೆ ಒಂದ.
ಎಸ್ ರೆಡಿ.
ಏ ನಿಂಗೆ ಯಾರು ಕೊಟ್ರದ್ನ?
ಹಾಂ
ಬೀಳತೈತೆ ಆಟ.
ಯಾಕೆ
ಏ ಬಿಸ್ಕೆಟ್ ಸಿಂಗಲ್ ಯಾಕೆ ಕೊಟ್ರ ಅವಂಗ?
ಡಬಲ್ ಡಬಲ್
ಡಬಲ್ ಕೊಡ್ಲ.
ಡಬಲ್ ಐತಿ, ಯಾರು ಸಿಂಗಲ್ ತೊಗೊಂಡಾರ?
ಅವ್ನು ಸಿಂಗಲ್ ಕೊಟ್ರ ಅಂತ ತೊಗೊಂಡಲ್ಲ.
ಗೊತ್ತಲ್ಲ.
ತೆಗೆದು ಟೆನ್ನಿನ ತೆಗಿಯಮ್ಮ, ತಗೋ ಬಿಸ್ಕೆಟ್.
ಇಲ್ಲ ಹೋಗೋ ರೆಡಿ ಹೋಗ್ತೀನಿ ಸೀದಾ.
ಸೊ ಫ್ರೆಂಡ್ಸ್, ಈಗ ಅವ ಟ್ರೈ ಮಾಡ್ತಾನೆ, ಒಂದೇ ಚಾನ್ಸ್ ಇರ್ತೈತಿ. ತಳಗ ಬಿಸ್ಕೆಟ್ ಬಿದ್ದರೆ ಔಟ್ ಅವ. ತಬ
ಹೋಗಿ ಹೊರಗೆ.
ಇಟ್ಕೋರ ಒಂದಿಟ್ಟ ತರ ಬಿಸ್ಕೆಟ್ ನಾವು ಇಡ್ತೀವಿ, ನಾವೆಲ್ಲ ಇಡ್ತೀವಿ ನಮ್ಗೆ ಹೆಂಗೆ ಬೇಕು ಗೊಂಡ್ ಮ್ಯಾಲ ಮಾಡಿ. ರೆಡಿ ಫ್ರೆಂಡ್ಸ್, ಈಗ ಗೇಮ್ ಸ್ಟಾರ್ಟ್ ಆಗುತ್ತದೆ. This game start ನಾವು.
ಪೂರ ದೊಡ್ಡ ಗಿಫ್ಟ್
ಹಾಂ, ಮತ್ತು ನಮ್ಮ ಪೂರ ಬಾಯಾಗ ಇಡ್ತಾರನ.
ಅಡಿ.
ಹೇ, ಬಿದ್ರ ಔಟ ಹೇಳತ್ತನ.
ಏ ಪಾಪ ಮೋಸ ಆತಲ್ಲ.
ಯಾಕ?
ಪೂರಾ ಆಟ ನೆತ್ತಿ ಮೇಲೆ ಇಟ್ಟಿರಲ್ಲಿ ಹಣಿ ಮೇಲೆ.
ಅವ ಮ್ಯಾಲ ಗೋಲ್ ಮಾಡ್ಯಾನ. ಎಲ್ಲಾರು ಅಲ್ಲೇಡವ್ರಿ. ಏ, ಬಿದ್ರ ಔಟ್, ಅಲ್ಲೇಡವ್ರು.
ಇಲ್ಲಿ
ನೆತ್ತಿ ಮೇಲೆ ಹಣಿ ಮೇಲೆ ಇಡಬೇಕು.
ಇಲ್ಲ ಇಲ್ಲ, ಅಲ್ಲೇಡವ್ರು.
ಇದು ಹಣಿ ಬ್ಯಾಗ್ ಇಡ.
ಹಣಿ ಮ್ಯಾಗ
ಇಲ್ಲ ಇಲ್ಲ, ಅಲ್ಲೇಡವ್ರು.
ಹಂಗ್ಯಾಕೋ ಬಯ್ಯ?
ಹಣಿ ಮ್ಯಾಗ ತಲೆಯಾಗ ನಮ್ದು.
ಅದ ಪೂರಾ ಇಲ್ಲಿದ್ದು.
ಇದು ಗೊತ್ತಾಗಿಲ್ಲಪ್ಪ.
ಆಯ್ತ ಆಯ್ತು ಆಯ್ತು ಇಡಿ. ಎಲ್ಲಿ ಇಲ್ಲಣ್ಣ
ಸೆಂಟ್ರ್ ಇಡ್ಬೇಕ.
ಹಾ, ಹಣಿ ಮೇಲೆ.
ನೋಡಿ ಫ್ರೆಂಡ್ಸ್,
ಕುಕ್ಮ ಕುಕ್ಮ ಹಚ್ತಾರಲ್ಲ ಇಲ್ಲಿ.
ಅದ ನೀ ಕುಂಕುಮ ಇಲ್ಲಿ ತಲ ಹೊತ್ತದ.
ಸಾಕಾ?
ಕರೆಕ್ಟ್ ಬರುತ್ತೆ ನೋಡಿ ಬಾಯಾಗ. ನೋಡ್ರಿ ಫ್ರೆಂಡ್ಸ್.
ಕ್ಲೋಸ್ ಇಟ್ಕೊಬರೋ, ಮ್ಯಾಲ ತಗೋ ಇಲ್ಲಿ.
ಇದೆ ಇದೆ.
ಹ್ಞೂ,
ಅವ ಬಂದ ಮತ್ತೆ.
ಈ ಪ್ಯಾನ್ ಹಚ್ಚು. ಏ, ಪ್ಯಾನ್ ಹಚ್ಚು. ಈಗ ಪ್ಯಾನಿಗೆ ಆರಿತ ಆ ಕಡೆ ಹಚ್ಚ, ಆ ಕಡೆ ಪ್ಯಾನ್ ಹಚ್ಚು.
ಬಿಸ್ಕಿಟ್ ಹಾರೋಗತ್ತೆ.
ಅದೇ
ಬಿಸ್ಕಿಟ್ ಹಾಳಾಗ್ಬಾರ್ದ.
ಸಣ್ಣ ಇಡ, ಈ ಕಡೆ ಜೋರು.
ಕೂದ್ ಹರಿಯ.
ಹ್ಞೂ, ಏನು ಮಾಡತ್ತೇನೆ ಮಕ್ಕೊಂದ?
ಕೂದಲು.
ಅದು ಬರಾತೈತೆ.
ಬಿದ್ರೆ ಔಟ, ಒಂದು ಚಾನ್ಸ್.
ಏನ್ ಬರ ಬರೋದು.
ಚಿಪ್ಸ್ ಬಿಸ್ಕಿಟ್ ಎಲ್ಲ ಸೇರ್ಸೇ ಬಿಟ್ಟ.
ಇಪ್ಪ ತುಪ್ಪ ಬಾ ಗಟ್ಟಿವಾ ಮೋದ್ ಗಡ್ಡಿ.
ಗೋಣ ಗ್ಯಾಸ್ ಬೇಡ, ಗೋಣ ಗ್ಯಾಸ್ ಬೇಡ.
ಬಿಸ್ಕಿಟ್ ಎಲ್ಲಿದ್ದೆ ನಾಳೆ ಇಲ್ಲಿ.
ಇಲ್ಲ, ಗೋಣ ಆಡಿಸ್ಬೋದು, ಅದೇನಿಲ್ಲ.
ಏ ಬೇಕಾದಲ್ಲಿ
ಕೈ ಟಚ್ ಕೈ ಟಚ್ ಮಾಡಬಾರ್ದು.
ಹಾಕಿ ಬಾಯಲ್ಲಿ ಇಡಿ.
ಕಣ್ಣು
ಕೈ ಓಪನ್ ಮಾಡ ಬರ್ತಂತ.
ಹೇಳ್ರು, ಏನು ಅವಾಗ ನಮಗೇನು ನಿನ್ಗೇನು ಸಂಬಂಧ ಇಲ್ಲ, ನಾವು ನಕ್ಕರ ನಕ್ಕಿವ್, ನಮ್ಮ ಇಷ್ಟ ಅದು.
ನಗರ ನಿಮ್ಗೆ ಬರೋದು.
ಕಣ್ಬಿಟ್ಟು ಜಗ ಜಗ ಜಗ
ಏ
ಬತ್ ಬತ್ ಬತ್.
ಸಿಕ್ಕೊಂಡೈತೆ ನನಗೂ ಸಹ.
Out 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 out.
Out out.
Thank you friends, try ಮಾಡಿದೆ ಆದ್ರೆ ಆಗಲಿಲ್ಲ.
Thank you. Out ಆದ. ಸೆಕೆಂಡ್ ನಂಬರ್ ಭೀಮಾ ಬರ. ಬೇರೆ ಬೇರೆ ಬಿಸ್ಕಿಟ್ ಕೊಡ್ರೆ, ಒಂದೇ ಬಿಸ್ಕಿಟ್ ಎಲ್ಲರೂ ಕೊಟ್ಟಿರಿ ಮತ್ತೆ.
ಏ ಅವ್ರವ್ರು ತಿನ್ಬಿಡ್ರಪ್ಪ.
ತಂಬರ
ಕ್ರೀಮ್ ಕ್ರೀಮ್ ಹೋಗೈತಿ ಆಮೇಲೆ.
ಏನು ಹಾಕೋದೆ ಕರೆಡಿ. ಸೊ ಗೆಳೆಯರೇ, ನಿಮ್ಗೆ ಬಿಸ್ಕಿಟ್ ಇಡತ್ತೀವಿ.
ಇಲ್ಲ, ಒಂದು ಪೂರ ಹಂಗೆ.
Your game start ನಾವು.
ಸಿದ್ದನ್ ಕರೆಕ್ಟ್ ಹೋಗ್ತದೆ. ಏ ಶಾಣೆ ಅದ ನಾವು ಆಡ್ಯಾನ.
Out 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 out.
Out out out.
ತಗೋತೀನೋ biscuit ಅದನ್ನ
ಕಲ್ಲೊಳಗೆ ಆಡ್ಯಾನ ನಾವು.
ತಂಬರ. ಸೊ ಇವನು ಔಟ್, ಯಾರೋ ಇಬ್ರು ಔಟ್.
ಇವು ಯಾವ ಬಿಸ್ಕಿಟ್?
ಮೂರು ನಂಬರ್ ನಾನಾ ಈಗ ಬರ್ರಿ ತಗೋ, ಕುಂದ್ರ ಬರೋಣ.
ಓರೇ ಕೊಡ್ನ ನನಗೆ.
ಯಾ ಒಂದು ನೀವೇ
ಅಣ್ಣ ನೀ ಕೂದಲೇ ಇರ್ತಲ್ಲ.
ಅವ್ನು ತಲಮಡ್ ಕೊಟ್ಟಿಲ್ಲ, ಒಂದು ಚಲ್ದ ತಲಮಡ್ ಕೊಟ್ಟಿಲ್ಲ.
ಏ ಬಾರ, ಇಡ್ ಬಾರಲ್ಲ ಯಾರೇ.
ಏ ಇದ್ಯಾರು?
ನಿನ್ ತಲ ಮಾಡಿ ಕೊಟ್ಟಾನ.
ಏ ಬಾಗಲ ಹಾಕೋದ್ನ.
ಹಂಗ ಇಟ್ಕೊಂಡ.
ಬಿಸ್ಕೆಟ್ ಕೊಡ್ರಿ, ಬಿಸ್ಕೆಟ್ ಕೊಡ್ರಿ.
ಸರಿ ಬಿಸ್ಕಿಟ್ ತಾರೆ ಒಂದು.
ಅದು ನಿಂದ ಮಾಡಿ ಕೊಟ್ಟಾನ.
ಯಾಕ ಇವೇನದು?
ಒರೆ ಒರೆ ಅಲ್ಲ, ಒರೆಯೋಣ ಸೇಮ್ ಐತೆ ಸೈಜ್.
ಅಲ್ಲಿ ಕಲರ್ ಒಂದ ಒಂದ ಕೊಡ್ತೈತಿ, ಒಂದ ಕೊಟ್ಬಿಡ್ರು ಮತ್ತೆ.
ಅದಲ್ಲೋ, ಇದು ಗೊತ್ತೈತಿ ನಂಗೆ, ನಿಂದು ವಿಡಿಯೋ ಚಾಲು ಐತಲ್ಲ ನೋಡ.
ತಿನ್ಬೇಡ್ರಿ ಅವು, ಇದನ್ನು ಕೆಂಪಣ್ಣ ತಿನ್ಬೇಡ್ರಿ ಅವು. ಏ ರೆಡಿ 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 ಚಾಲು.
ಕೆಂಪಣ್ಣ ತಿಂದಿಲ್ಲ ನಾನು. ಕೆಂಪಣ್ಣ ಇನ್ನ ಒಂದ ಪುಡ್ಕ ಐತೆ, ತಿನ್ನೋದ್ರ ಬೈ ಒರೆ ತಿನ್ನು ಕಲರ್ ಯಾವ
ಯಾರು ನರಿ ಕೆಂಪಂದ ರೀ.
ಏ ಇದನ್ನ ಹರಿಬೇಡ್ರೋ, ಇದನ್ನ ಇದನ್ನ ತಿನ್ಬೇಡ್ರೋ.
ಇದು ನಮ್ದು ಇದನ್ನ ಚಾಲು ಇಲ್ಲ ಐತಿ.
ಅಂತ ತಿನ್ನಾತ್ರ ನಾನು.
ಬಾದ.
ಏ ಚಾಲು ಬಿಡು.
ಇದೆ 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 ಇದ್ಯಾಂಗ ಇದ್ಯಾಂಗ ಫ್ರೆಂಡ್ಸ್?
ಅದ್ರಾಗ ಐತಿಲ್ಲ.
ಹಾಂ, ಎಲ್ಲರಿಗೂ ಒಂದು ನ್ಯಾಯ, ಇವ್ರಿಗೆ ಒಂದು ನ್ಯಾಯ.
ಅಳಗಾಡ ಹೋಗ್ತದ.
ಹಾಂ, ಇಲ್ಲಿ ಇಲ್ಲಿ ಹಿಂದಿರ್ಲ. ಏ ಇದು ಬಿಚ್ಚೈತಿ, ಬೇರೆ ಕೊಡ್ರಿ.
ಆಯ್ತು ಆಯ್ತು. ಏ ಬೇರೆ ಕೊಡು.
ಬಿಚ್ಚೈತಿ, ಬೇರೆ ಕೊಡ್ರಿ.
ಬೈ ಒರೇ ಬರೋಬರ್ ಐತೆ ಸೇಮ್ ಸೈಜ್.
ಬಟ್ ಸುತ್ತಾಗ್ತಾನೆ, ಕಲರ್ ನೋಡ್ತಾನೆ ಫ್ರೆಂಡ್ಸ್.
ರೆಡಿ ಕೊಡಿ ಜಲ್ದಿ.
ಬ್ಲ್ಯಾಕಿ.
ರೆಡಿ.
ಹಾಂ, ರೆಡಿ ಫ್ರೆಂಡ್ಸ್,
ರೆಡಿ.
ಸ್ಟಾರ್ಟ್.
ಸ್ಟಾರ್ಟಿಂಗ್ ಹೋಗುತ್ತೆ ನೋಡ ಬಟ್ ಅಂತ ಹೇಳಿ.
ಒಳ್ಳೆ ಪ್ರಯತ್ನ, ಪ್ರಯತ್ನದಲ್ಲಿದ್ದಾರೆ. ಇನ್ನೇನು ಕೇ ಹಾಂ ಹೌದು, ಶಬಾಷ್, ಗುಡ್.
ಔಟ್ ಆದ.
ಔಟ್ ಆಗಿದ್ದಾರೆ.
ನಾ
ಸತತ ಪ್ರಯತ್ನದಿಂದ ಔಟ್ ಆಗಿದ್ದಾರೆ. ಧನ್ಯವಾದಗಳು.
ನಾಲ್ಕು ನಂಬರ್ ಯಾರ್ದಾರು?
ಅವ್ನು ತುಂಬಾ ಕಷ್ಟ ಪಡ್ತಾನ.
ನಾನ ನಾನೇ.
ಹ್ಞೂ ತರ
ಹಾಂ, ನಾಲ್ಕು ನಂಬರ್ ವಿಶಾಲ.
ಹ್ಞೂ ರೆಡಿ ಅನಪ್ಪ?
ನಿಮ್ಮ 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 ಬಿಸ್ಕಿಟ್ ನೀವು.
ಬಿಸ್ಕೆಟ್ ತಿನ್ಬಿಡು.
ರೆಡಿ ಇದೇನಾ?
ಅದು ಯಾರ್ದ ನಿಂದ?
ಹಾಂ ಅಯ್ಯೋ ಕೊಡಿ.
ಹಾಂ, ರೆಡಿ. ಹಾಂ, ರೆಡಿ,
ಯಾರ್ದ?
ನಂದು ಅಲ್ಲದ.
ಆ್ಯಕ್ಷನ್.
ಕಣ್ಣಾಗದು ಹೋಗಿತ್ತು ಮತ್ತೆ ಬಿಸ್ಕೆಟ್.
ಓಕೆಪ್ಪ
ಏ ನಗಸ್ಬೇಡ, ನಗಸ್ಬೇಡ, ನಗಸ್ಬೇಡ,
ಬಾಯಾಗ ಏನು ವಾದನು.
ನಾವು ಅದ್ರಾಗ ಏನೈತನ.
ನಗಸ್.
ಹ್ಞೂ ಹ್ಞೂ ಬೇಡ ಬೇಡ.
ನಗಸ್ಬೋದ ನೀನು ಲಕ್ಷ
ಹ್ಞೂ ಯಾರ ನೀನು ಹಾಕಿ.
ಸೂಪರ್ ಸೂಪರ್, ಒಳ್ಳೆ ಪ್ರಯತ್ನ, ಒಳ್ಳೆ ಪ್ರಯತ್ನ.
ನಿನ್ನ ಇಲ್ಲಿ ತಲ ಕಲರ್.
ಶಬಾಷ್ ಶಬಾಷ್, ಗುಡ್ ಗುಡ್ ಗುಡ್. ಸಮಾಧಾನ ಬರ್ತದೆ ಬರ್ತದೆ. ಸಕಾಸ್ ತಗೋ, ಸಕಾಸ್ ತಗೋ, ಒಳ್ಳೆ ಶಬಾಷ್.
ಬಿಸ್ಕೆಟ್
ಹಾಂ, ಇನ್ನೊಂದು ಸ್ವಲ್ಪ ಸಕಾಸ.
ಇಲ್ಲ, ಅಲ್ಲಿ ಬರ್ತಂದ್ರೆ ಬಿದ್ದು ಬಿಡ್ತೈತೆ ಅಷ್ಟೇ.
ಹಾಂ, ಶಬಾಷ್ ಶಬಾಷ್ ಶಬಾಷ್. ಸಕಾಸ್ ತಗೋ, ತಳಗ ತಳಗ ತಗೋ ಸಕಾಸ್.
ಹಾಂ ಬರೋಬರ.
ಹಂಗೆ ನಾಲಿಗೆ ಹೊರಗೆ ತಗೋ, ಆದ್ರೆ ಸಕಾಸ್ ಹೊರಗೆ ತಗೋ.
ಇದು ಗೊತ್ತೈತೆ ಅದು.
ಹಾಂ, ಮುಂದೆ ತಗೋ ಅದನ್ನ. ಬಿಸ್ಕೆಟ್ ಅಳಿಗಾಡ್ಸು, ಬಿಸ್ಕೆಟ್ ಅಳಿಗಾಡ್ಸಿ ನಾಲಿಗೆ ಹೊರಗೆ
ಅವನು ಅಲ್ಲಿಗೆ ತಗೋ.
ಮುಗ್ಯಾ ಮುಗ್ಯಾ ಹಂಗ ನಲ್ಗೆ.
ತೆಗಿ. ಅಡ್ವಾನ್ಸ್ ನಾಲಿಗೆ ಹೊರಗೆ ತೆಗೋದು ವೇಸ್ಟ್ ಅದು.
ಕೆಡು ಕೆಡು.
ಆಮೇಲೆ ಗಿಂತ ಮಾಡಬೇಡ ಹಿಂಗೆ. ಆಯ್ತು, ಪ್ರೋತ್ಸಾಹ ಮಾಡಕತ್ತಾನ ನಿನಗೆ, ಅಳಿಗಾಡ್ಸಿ.
ಹಾಂ ಇಲ್ಲ ಮಾಡ್ಕಪ್ಪ. ಹಾಂ ನೋಡಲ್ಲಿ.
ಇದನ್ನ ಯಾರು ಗೆಲ್ತಾರೆ ಈಗ ಅದನ್ನ ನೋಡ್ಬೇಕು.
ಹ್ಞೂ ಹೌದು.
ಯಾರು ಗೆಲ್ಲಂಗಿಲ್ಲ.
ಯಾರು ಗೆಲ್ಲಲ್ಲ?
ಹ್ಞೂ ಹಾಂ, ಕರ್ನ
ಏ ಗೆಲ್ಬೋದಲ್ಲ.
ಸರ್, ನೀವು ಗೆಲ್ತೀರಾ ಸರ್?
ಯಾರು ಗೆಲ್ಲಂಗಿಲ್ಲ, ಚಾನ್ಸೇ ಇಲ್ಲ, ಯಾರು ಗೆಲ್ಲಂಗಿಲ್ಲ.
ನೀ ಎದಕ್ಕೆ ಗೆಲ್ತೀಯ? ಸಿದ್ಧನಲ್ಲ ಅಟ್ಟು ಎಲ್ಲರೂ ಕವಲ.
ಒಬ್ರಿಗೆ ಬರಂಗಿಲ್ಲ ಬಿಸ್ಕಿಟ್.
ಹೌದಾ?
ಹ್ಞೂ,
ಹೇಳ್ಬೋದು ಗುದ್ದಾಡ ಕೇಳಿ.
ಉದ್ಯ ಪ್ರಯತ್ನ ಮಾಡ್ಬೇಕು ಅದು. ಹಾಂ, ಬತ್ತ ನಾಲಿಗೆ ಹೊರಗೆ ತೆಗಿ, ನಾಲಿಗೆ ಹೊರಗೆ ತೆಗಿ. ಹಾಂ, ಈಗ ನುಗ್ಸ್ಕನಿಲೆ ನಾಲಿಗೆ ಹೊರಗೆ ತೆಗಿ.
ಓ ನಾಲಿಗೆ ಟಚ್ ಆತ್ ನಾಲಿಗೆ.
ಮೈ ಗಾಡ್, ಅದ ಹೊರಗೆ ತೆಗೆದ ಹಿಡ್ಕೋಬೇಕನ್ನ ಅಷ್ಟೇ.
ಹಿಂಗ್ ಬಂದ್ ಹಿಂಗ್ ಬಡದು,
ಪ್ರೆಷರ್ಲಿ ಬೀಳ್ತೈತೆ ಅದ.
ಔಟ್ ಔಟ್ ಔಟು.
ಹಿಂಗ್ ಬಂದ್ ಹಿಂಗ್ ಬಡದು ಹೋಗ್ತೀವಿ.
ಔಟ್.
ತಗೋ ನೀನು ಬಿಸಿ ತಿನ್ನ ಪರಾಗ್
ಚಲೋ, ಮತ್ತೆ ಬೇರೆ ಯಾರ?
ಐದ್ ನಂಬರ್ ಪರಾಗ್ ಶೇಟ್.
ಅರೆ
ಕಡೆ. ಹ್ಞೂ
ರೆಡಿ. ಪರಾಗ್ ಅವರು ಗೆಲ್ಲೋಕೆ ಟ್ರೈ ಮಾಡ್ತಾ ಇದ್ದಾರೆ.
ಸ್ಟಾರ್ಟ್.
ಹಾ,
ಔಟ್ ಔಟ್ ಔಟ್.
ಹೌದು,
ಇಡೀ ಬಿಸ್ಕೆಟ್ ತಿನ್ನು, ಕೆಳಗೆ ಬಿದ್ದಿಲ್ಲ.
ಅವನು ಕಷ್ಟ ಪಡಾಯ್ತಾನ ಭಾಳ.
ಈಗ ಸಿದ್ದು, ಆಮೇಲೆ ಆನಂದ.
ಆರು ನಂಬರ್ ನಂದ.
ಬರ್ ಸಿದ್ದು, ಸಿದ್ದು ಗೆಲ್ತಾನೆ, ಇದನ್ನೊಂದು ಗೆಲ್ತಾನೆ.
ಏ ಬಿಸ್ಕಿಟ್ ಹೊಡೆದ ಒಂದೈತ.
ಏ ಸಿದ್ದಂದ ಆಗಲೈತಿ ಬಾಸ್ ಹನಿ ಮತ್ ಮೂಗ್ ಸಾಂದೈತಿ, ಮೂಗ್ ಸಾಂದೈತಿ.
ಹಣಿಗೆ ಸಂಬಂಧ ಇಲ್ಲ ಅದ.
ಹನಿ ಆಗಲೈತ, ಮೂಗು ಸಣ್ಣದೈತ. So ready friends, your game start now.
ನಾವು ಬೆತ್ತ ಪೂರ ತಳಗ.
Out ಓಡ ಔಟ್.
ಅರೆ ಅರೆ ಇನ್ನ
ಇವ ಬರ, ನಿಂದೈತೆ ನಿನಗೆ
ಆನಂದ ಏಳು
ಯಾರು ಗೆಲ್ಲಿಕಂದ್ರೆ ವಾಚ್ ವಾಪಸ್ ಕೊಡುದಿಲ್ಲ ಬಾಸು.
ಆನಂದಂದ.
ಆನಂದ ಎಂಟು ನಂಬರ್.
ಯಾರು ಗೆಲ್ಲಿಕಂದ್ರೆ ವಾಚ್ ವಾಪಸ್, ಗಿಫ್ಟ್ ವಾಪಸ್ ಕೊಡುದು.
ಆಮೇಲೆ
ಹಾಂ,
ಕರೀತು
ನೀ ಆರು ನಂಬರ್ ಇದ್ದೋ. ಏಯ್
ಯಾರನ್ನ ಅದ ನಾ ಇದೇ ಅಣ್ಣ ಆರು ನಂಬರ್ ಸಿದ್ದನ್ ಕರಿಯ ಮತ್ತು ತುಂಬ ನಾನು
ನೀರು ಹಾಕೊಂಡ
ಅದ ಅಂತ ನಾನು.
ರಾಳಿ. ಓ ಒಳ್ಳೆ ಪ್ರ ಕಣ್ಣಾಗತ್ತು ಚುಚ್ಚಿತ್ತು.
ಔಟ್ ಔಟ್ ಔಟ್. ತೊಂಬರ.
ಏನ್ ಮಾಡೋದು?
ರೆಡಿ? ಸೊ ಫ್ರೆಂಡ್ಸ್, ಈಗ
ಪಚ್ಚಿತ್ರಣ
ರೆಡಿ ಇಡ್ಲಲ್ಲ?
ಕುದುರೆ ಮ್ಯಾಗ ಇಟ್ಟಿ ಮತ್ತೆ
ಹಾಂ,
ಎಲ್ಲಿ ಮಕ್ಕೋತೇನು ಹಂಗ ಹಂಗಣ.
ಇಲ್ಲ ಅದು ನಾ ನಿಮ್ಮ ಮ್ಯಾಗ ನೀವು
Ready start.
ಮೂಗು ಕೂದ್ ಮೂಗು ಕೂದತ್ತು ಕಾಣಿದಾವ.
ಮೂರನೇ
ಸುಮ್ಮ ಸುಮ್ಮನೆ ಮೊದಲು ಬರ್ತಿ.
ಕೂದಲು ಕಾಲಿತದ.
ಮೂಗ್ನ್ಯಾಗಿನ ಕೂದಲದು ಕರೆ ಹೋದ್ರಾಗ ದೂರ ಹಿಡ್ದಿಲ್ಲ ಆವಾಗ ಕ್ಯಾಮ್ರಾ
ಕೂದ್ಲು ಕೂದ್ಲ ಇಲ್ವಲ್ಲ. ಏ ಹೊಂಟಾನ ಹೊಂಟಾನ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಕಮೆಂಟ್ ಅದು ಬಂದಿತ್ತು ಮತ್ತೆ ಕೂದಲು ತೆಗೆದು ಬರ್ರಿ ಮೂಗ್ನ್ಯಾಗಿಂದ ಅಂತೇಳಿ.
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಅದು.
ಮೀನ್ ಅದ ಐತಿ ಮತ್ತೆ ಬ್ಯಾಲೆನ್ಸ್ ಮೀನು.
ಕೆಲವೇ ಇನ್ನು ಹತ್ತು ಸೆಕೆಂಡ್ಗಳಲ್ಲಿ ಬಿಸ್ಕೆಟ್ ಬೀಳೋದು ಕಾಣ್ತದೆ.
ಒರೆ ಒರೆ ಕೊಡ್ಬೇಕಿಲ್ಲ ಆನಂದಿಗೆ.
ಇಲ್ಲ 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 ಇಲ್ಲ.
ಆನಂದ ಏನೋ ಹೇಳೋದು ಬಿಸ್ಕೆಟ್ ಎಲ್ಲ ಹೇಳೋದು.
ಓ ಓ ಐತಿ ಐತಿ ಇನ್ನ ಐತಿ.
ಓ wow wow wow, super super
ತುಂಬಾ ಸತತ ಪ್ರಯತ್ನದಿಂದ ಆಗಮತ್ತಿದೆ ಬಿಸ್ಕೆಟು.
ವಾ, ಇನ್ನು ಬೀಳೋದು ಇನ್ನು ಬೀಳೋದತ್ತಿ.
super.
ಈಗ.
ಔಟ್
Out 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 ಬಂದಿತ್ತು.
ಔಟ್.
ಇನ್ನೊಂದ್ ಸ್ವಲ್ಪ ದೂರ ಕುಂದಿರ್ತದ.
ಬಂದ್ ಇಲ್ಲ, ಇಲ್ಲಿ ಕುಂದಿತ್ತು ಅದು. ಅದ ಅದರ ಪ್ಲ್ಯಾನ್ ಮ್ಯಾಗ ಬಂದೀನಿ ನಾನು.
ಸೊ ಫ್ರೆಂಡ್ಸ್, ಈ ಒಂದು ಗೇಮಲ್ಲಿ ಈ ಒಂದು ಗೇಮಲ್ಲಿ ಯಾರೂ ವಿನ್ ಆಗಲಿಲ್ಲ.
ಇಲ್ಲಿ ಇಟ್ಕೊಂಡು ನಾಲಿಗೆ ಕರೆಕ್ಟ್ ಆಗ್ಬೇಕಂತ ಮಿಸ್ ಆತು.
ಸೊ ಇನ್ನೊಂದು ನಾಲ್ಕು ಗಿಫ್ಟ್ಗಳು ಉಳಿದು, ಆ ನಾಲ್ಕು ಗಿಫ್ಟು ಇನ್ನು ಯಾವುದಕ್ಕಾರ ನಾವು ಬೇರೆ ಗೇಮ್ಗೆ ಯೂಸ್ ಮಾಡ್ಕೊತೀವಿ.
ಏನ್ ಹಾಕಿಲ್ ಬೇಡ.
ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ನಿಮ್ಮ ಆಶೀರ್ವಾದ ಇರಲಿ. ಎಲ್ಲರಲ್ಲೂ ಕೇಳ್ಕೊಳ್ಳೋದು ವಿನಂತಿ ಏನಪ್ಪ ಅಂದರೆ, ಇದೇ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ವಿದ್ಯಾ ಗಣೇಶ್ ಚಿತ್ರ ಇಡೀ ಕರ್ನಾಟಕದಾದ್ಯಂತ ಬರಾತತಿ. ತಾವೆಲ್ಲ ನೋಡಬೇಕು, ಸಪೋರ್ಟ್ ಮಾಡಬೇಕು. Thank you so much.